ನಮಸ್ಕಾರ ಸ್ನೇಹಿತರೆ, 2025 ಕರ್ನಾಟಕ ಸರ್ಕಾರದಿಂದ ಬಹಳಷ್ಟು ಹೊಸ ಹುದ್ದೆಗಳ ನೇಮಕಾತಿ ನಡೆಯಲಿದೆ. ಸರ್ಕಾರಿ ಹುದ್ದೆ ಕಾಯುತ್ತಿರುವ ನಿಮ್ಮ ಸ್ನೇಹಿತರಿಗೂ ಈ ಮಾಹಿತಿಯನ್ನು ಶೇರ್ ಮಾಡಿ. ಈ ವಿಡಿಯೋದಲ್ಲಿ ನಾವು KPSC, Karnataka police, high court, ಆರೋಗ್ಯ ಇಲಾಖೆ, ವಿದ್ಯುತ್ ಮಂಡಳಿ ಹಾಗೂ ಭೂಮಾಪನ ಇಲಾಖೆ ಸೇರಿದಂತೆ 6 ಪ್ರಮುಖ ಉದ್ಯೋಗಗಳ ಮಾಹಿತಿ ನೀಡುತ್ತೇವೆ. Angel yubha kannadati ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ವೀಕ್ಷಿಸಿ. ಒಂದನೆಯದು ಕರ್ನಾಟಕ ಪಬ್ಲಿಕ್ ಸರ್ವಿಸ್ ಕಮಿಷನ್ ಅಂದರೆ KPSC recruitment 2025. ಇದರಲ್ಲಿ ಯಾವ್ಯಾವ ಬರ್ತಾವಂದರೆ FDA, SDA, PDO, JE, KAS. ಮೊದಲನೇದು FDA, first division assistant. ಇವರಿಗೆ 1000ಕ್ಕೂ ಹೆಚ್ಚು ಹುದ್ದೆಗಳು ಕರೆಯಬಹುದು ಎಂಬ ನಿರೀಕ್ಷೆ ಇದೆ. ಆಮೇಲೆ SDA, second division assistant, ಇವರಿಗೆ 1500ಕ್ಕಿಂತ ಹೆಚ್ಚು ಹುದ್ದೆಗಳು ಕರೆಯಬೇಕೆಂಬ ನಿರೀಕ್ಷೆ ಇದೆ. PDO ಅಂದರೆ ಪಂಚಾಯತ್ ಡೆವಲಪ್ಮೆಂಟ್ ಆಫೀಸರ್, ಇವ್ರಿಗೂ 500ಕ್ಕಿಂತ ಹೆಚ್ಚು ಹುದ್ದೆಗಳು ಕರಿಬಹುದು ಅಂತ ನಿರೀಕ್ಷೆ ಇದೆ. JE ಅಂದರೆ ಜೂನಿಯರ್ ಇಂಜಿನಿಯರ್, ಆಮೇಲೆ AE assistant engineer, ಈ ಹುದ್ದೆಗಳು 800ಕ್ಕಿಂತ ಹೆಚ್ಚು ಖಾಲಿ ಇವೆ, ಕರೆಯಬಹುದೆಂದು ನಿರೀಕ್ಷೆ ಇದೆ. ಆಮೇಲೆ KAS, Karnataka administrative service, 300 ಹುದ್ದೆಗಳು ಕರೀತಾರೆ ಅನ್ನೋ ನಿರೀಕ್ಷೆ ಇದೆ. FDAಗೆ ಮತ್ತು ಹಲವು ಏನು ನಾನು ಹೇಳ್ದನಲ್ಲ ಅವುಗಳಿಗೆ ಏನೇನು ಅರ್ಹತೆ? FDA ಮತ್ತು SDಗೆ ಯಾವುದೇ ಡಿಗ್ರಿ ಆದರೂ ನಡೆಯುತ್ತೆ. PDOಗೆ ಪದವಿ ಪಾಸಾದವರಿಗೆ ಅರ್ಜಿ ಸಲ್ಲಿಸಲು ಅವಕಾಶ ಮತ್ತು JE AE ಅವರಿಗೆ ಡಿಪ್ಲೊಮಾ ಅಥವಾ ಡಿಗ್ರಿ ಇನ್ ಸಿವಿಲ್ ಅಥವಾ ಎಲೆಕ್ಟ್ರಿಕಲ್ ಅಥವಾ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಮುಗಿಸಿರಬೇಕು, ಯಾವುದೇ ಪದವಿ ಆಗಿರಬೇಕು ಮತ್ತು KPSC ಪರೀಕ್ಷೆ ಆಗಿರಬೇಕು. ಅದು ಎದಕ್ಕಂದರೆ KASಗೆ. ಆಮೇಲೆ ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ ಅಂದರೆ ಎಕ್ಸ್ಪೆಕ್ಟೆಡ್ ಡೇಟ್ ಏನಂತಾರಲ್ಲ ಅದು 2025 ಏಪ್ರಿಲಿಂದ ಜೂನ್ ನಡುವೆ ಅಧಿಕೃತ ಅಧಿಸೂಚನೆ ಹೊರಬೀಳುವ ಸಾಧ್ಯತೆ ಇದೆ. ಅರ್ಜಿ ಸಲ್ಲಿಸಲು ನಿಮಗೆ ಅಧಿಕೃತ ವೆಬ್ಸೈಟನ್ನು ನಾನು ಡೆಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ. ಈಗ Karnataka police recruitment 2025 ಇದರಲ್ಲಿ ಯಾವ್ಯಾವ ಹುದ್ದೆಗಳ ನೇಮಕಾತಿ ನಡೆಯುತ್ತೆ ಮತ್ತು ನಾವು ಏನೆಲ್ಲ ನಿರೀಕ್ಷೆ ಮಾಡಬಹುದು? 5000ಕ್ಕಿಂತಲೂ ಹೆಚ್ಚು ಪೊಲೀಸ್ ಹುದ್ದೆಗಳ ನೇಮಕಾತಿ. ಹುದ್ದೆಗಳ ಮಾಹಿತಿ: PSI ಅಂದರೆ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ 4400 ಹುದ್ದೆಗಳು, ಸಾರಿ 4000 ಅಲ್ಲ 400 ಹುದ್ದೆಗಳು. PC ಅಂದರೆ police constable, civil and armed, ಅವು 4000ಕ್ಕಿಂತ ಹೆಚ್ಚು ಹುದ್ದೆಗಳು. KSRP Karnataka state reserve police 600ಕ್ಕೂ ಹೆಚ್ಚು ಹುದ್ದೆಗಳು. ಜೈಲ್ ವಾರ್ಡರ್ ಅಥವಾ ಅದರ್ ಪೋಸ್ಟ್ ಅವು 500ಕ್ಕೂ ಹೆಚ್ಚು ಹುದ್ದೆಗಳು ನಿರೀಕ್ಷೆ ಮಾಡಬಹುದು. ಅರ್ಹತೆ: PC ಮತ್ತು KSRPಗೆ 10th ಅಥವಾ 12th pass ಆಗಿರಬೇಕು. PSIಗೆ ಡಿಗ್ರಿ ಇನ್ ಎನಿ ಸ್ಟ್ರೀಮ್, ಯಾವುದಾದ್ರೂ ಸಬ್ಜೆಕ್ಟ್ ಅಂದರೆ ಕಾಮರ್ಸ್, ಆರ್ಟ್ಸ್ ಅಥವಾ ಸೈನ್ಸ್. ಆಮೇಲೆ ಜೈಲ್ ವಾರ್ಡರ್ಗೆ SSLC ಅಥವಾ PUC pass ಆಗಿರಬೇಕು. ನೇಮಕಾತಿ ಅಧಿಸೂಚನೆ ನಾವು ಎಕ್ಸ್ಪೆಕ್ಟ್ ಯಾವಾಗ ಮಾಡಬೇಕು ಅಂದರೆ 2025 ಮಾರ್ಚಿಂದ ಮೇ ಒಳಗೆ ಅಧಿಸೂಚನೆ ಬರಲಿದೆ. ಅರ್ಜಿ ಸಲ್ಲಿಸಲು ಅಧಿಕೃತ ವೆಬ್ಸೈಟ್ ನನ್ನ ಡೆಸ್ಕ್ರಿಪ್ಷನ್ ಲಿಂಕ್ನಲ್ಲಿ ಈಗಾಗಲೇ ಕೊಟ್ಟಿದ್ದೇನೆ, ನೀವು ಹೋಗಿ ಚೆಕ್ ಮಾಡ್ಕೊಳ್ಳಿ. ಆಮೇಲೆ Karnataka High Court recruitment 2025, ನ್ಯಾಯಾಲಯದಲ್ಲಿ ಹುದ್ದೆಗಳ ನೇಮಕಾತಿ ಏನೇನೆಂದರೆ ಗ್ರೂಪ್ ಡಿ, ಸ್ಟೆನೋಗ್ರಾಫರ್, ಟೈಪಿಸ್ಟ್. ಹುದ್ದೆಗಳ ಮಾಹಿತಿ ಹೇಳೋದಾದರೆ ಸಿವಿಲ್ ಜಡ್ಜ್ 100ಕ್ಕೂ ಹೆಚ್ಚು ಹುದ್ದೆಗಳು, ಸ್ಟೆನೋಗ್ರಾಫರ್ 200ಕ್ಕೂ ಹೆಚ್ಚು ಹುದ್ದೆಗಳು, ಟೈಪಿಸ್ಟ್ 300ಕ್ಕೂ ಹೆಚ್ಚು ಹುದ್ದೆಗಳು, ಗ್ರೂಪ್ ಡಿ ಅಂದರೆ ಪ್ಯೂನ್ ಅಥವಾ ಕ್ಲರ್ಕ್ 500ಕ್ಕೂ ಹೆಚ್ಚು ಹುದ್ದೆಗಳು. ಅರ್ಹತೆ ಏನೇನಪ್ಪ ಅಂದರೆ ಸಿವಿಲ್ ಜಡ್ಜ್ಗೆ LLB ಪದವಿ ಅಗತ್ಯ, ಸ್ಟೆನೋಗ್ರಾಫರ್ ಮತ್ತು ಟೈಪಿಸ್ಟ್ಗೆ SSLC ಅಥವಾ PUC ಮತ್ತು ಟೈಪಿಂಗ್ ಸರ್ಟಿಫಿಕೇಟ್ ಇರಬೇಕು. ಗ್ರೂಪ್ ಡಿಗೆ 10th pass ಆಗಿದ್ದರೆ ಸಾಕು. ಅಧಿಸೂಚನೆ ಯಾವಾಗ ಪ್ರಕಟ ಆಗುತ್ತೆ ಅಂದರೆ ಎಕ್ಸ್ಪೆಕ್ಟೆಡ್ ಡೇಟ್ ಯಾವಾಗಿದೆ ಅಂದರೆ 2025 ಏಪ್ರಿಲಿಂದ ಜುಲೈ ಒಳಗೆ ಈ ಹುದ್ದೆಗಳ ಅಧಿಸೂಚನೆ ಬರಲಿದೆ. ಅಧಿಕೃತ ವೆಬ್ಸೈಟ್ ಲಿಂಕ್ ನನ್ನ ಡಿಸ್ಕ್ರಿಪ್ಷನ್ ಲಿಂಕ್ನಲ್ಲಿದೆ, ಹೋಗಿ ಚೆಕ್ ಮಾಡ್ಕೊಳ್ಳಿ. ಆಮೇಲೆ Karnataka Health and Family Welfare Recruitment ಅಂದರೆ NHM jobs ಹಲವಾರು. ಸರ್ಕಾರದ ಆರೋಗ್ಯ ಇಲಾಖೆ ನೇಮಕಾತಿ 2000ಕ್ಕಿಂತ ಹೆಚ್ಚು ಹುದ್ದೆಗಳ ನಿರೀಕ್ಷೆಯಲ್ಲಿದ್ದೇವೆ. ಹುದ್ದೆಗಳ ಮಾಹಿತಿ: ಸ್ಟಾಫ್ ನರ್ಸ್ ಅಂದರೆ 1000ಕ್ಕಿಂತ ಹೆಚ್ಚು ಹುದ್ದೆಗಳು, ಆಮೇಲೆ ಫಾರ್ಮಾಸಿಸ್ಟ್ 300ಕ್ಕಿಂತ ಹೆಚ್ಚು ಹುದ್ದೆಗಳು, ಲ್ಯಾಬ್ ಟೆಕ್ನಿಷಿಯನ್ 400ಕ್ಕಿಂತ ಹೆಚ್ಚು ಹುದ್ದೆಗಳು, CHO ಅಂದರೆ ಕಮ್ಯುನಿಟಿ Health ಆಫೀಸರ್ 300ಕ್ಕೂ ಹೆಚ್ಚು ಹುದ್ದೆಗಳು. ಇದೆಲ್ಲ ಯಾವ ಅಂಡ್ರಲ್ಲಿ ಬರುತ್ತೆ ಅಂದರೆ NHM ಅಂಡ್ರಲ್ಲಿ, ಪೂರ್ತಿ ಗೋರ್ಮೆಂಟ್ ಅಲ್ಲ, ನ್ಯಾಷನಲ್ Health ಮಿಷನ್ ಅಂಡರಲ್ಲಿ, ಓಕೆನಾ? ಅರ್ಹತೆ ಏನೇನಪ್ಪ ಅಂದರೆ ಸ್ಟಾಫ್ ನರ್ಸ್ಗೆ ಡಿಪ್ಲೊಮಾ ಅಥವಾ BSc nursing ಮುಗಿದಿರಬೇಕು, ಫಾರ್ಮಾಸಿಸ್ಟ್ಗೆ ಡಿಪ್ಲೊಮಾ ಇನ್ ಫಾರ್ಮಸಿ ಮುಗಿದಿರಬೇಕು, ಲ್ಯಾಬ್ ಟೆಕ್ನಿಷಿಯನ್ಗೆ diploma in medical lab technology ಆಗಿರಬೇಕು, CHOಗೆ BAMS ಅಥವಾ BHMS ಅಥವಾ ನರ್ಸಿಂಗ್ ಪದವಿ ಹೊಂದಿರಬೇಕು. ನೇಮಕಾತಿ ಅಧಿಸೂಚನೆ ಯಾವಾಗಪ್ಪ ಎಕ್ಸ್ಪೆಕ್ಟೆಡ್ ಡೇಟ್ ಅಂದರೆ 2025 ಏಪ್ರಿಲ್ ಒಳಗೆ ಅಧಿಸೂಚನೆ ಬರಬಹುದು. ಅಧಿಕೃತ ವೆಬ್ಸೈಟ್ ಲಿಂಕ್ ನನ್ನ ಡೆಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿದೆ, ಹೋಗಿ ಚೆಕ್ ಮಾಡ್ಕೋಬಹುದು. Karnataka Power Transmission Corporation Limited ಅಂದರೆ KPTCL jobs 2025, ವಿದ್ಯುತ್ ಮಂಡಳಿಯ AE, JE, lineman ಹುದ್ದೆಗಳ ನೇಮಕಾತಿ. ಹುದ್ದೆಗಳ ನೇಮಕಾತಿ ಅಂದರೆ ಯಾವ್ಯಾವು? ಅಸಿಸ್ಟೆಂಟ್ ಇಂಜಿನಿಯರ್ 500ಕ್ಕಿಂತ ಹೆಚ್ಚು ಹುದ್ದೆಗಳು, ಜೂನಿಯರ್ ಇಂಜಿನಿಯರ್ JE 700ಕ್ಕಿಂತ ಹೆಚ್ಚು ಹುದ್ದೆಗಳು, ಲೈನ್ಮ್ಯಾನ್ ಅವರು 1800ಕ್ಕಿಂತ ಹೆಚ್ಚು ಹುದ್ದೆಗಳು ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ಅರ್ಹತೆ ಏನೇನಪ್ಪ ಅಂದರೆ AE JEಗೆ ಡಿಪ್ಲೊಮಾ ಅಥವಾ degree in electrical or civil ಇಂಜಿನಿಯರಿಂಗಲ್ಲಿ ಮುಗ್ದಿರಬೇಕು. ಲೈನ್ಮ್ಯಾನ್ಗೆ 10th ಅಥವಾ ಅಲ್ಲ 10th ಜೊತೆಗೆ ITI in electrical ಟ್ರೇಡಲ್ಲಿ ಮುಗಿದಿರಬೇಕು. ಅರ್ಜಿ ಸಲ್ಲಿಸಲು ಅಧಿಕೃತ ವೆಬ್ಸೈಟ್ ನಾನು ಡೆಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ನೋಡಿ ಚೆಕ್ ಮಾಡ್ಕೊಳ್ಳಿ.
Karnataka Revenue Department Jobs 2025 ಅಂದರೆ ಭೂಮಾಪನ ಮತ್ತು ಗ್ರಾಮ ಲೆಕ್ಕಾಧಿಕಾರಿಗಳ ನೇಮಕಾತಿ. ಹುದ್ದೆಗಳ ಮಾಹಿತಿ: ವಿಲೇಜ್ ಅಕೌಂಟೆಂಟ್ 1000ಕ್ಕೂ ಹೆಚ್ಚು ಹುದ್ದೆಗಳು, ಲ್ಯಾಂಡ್ ಸರ್ವೇಯರ್ 500ಕ್ಕಿಂತ ಹೆಚ್ಚು ಹುದ್ದೆಗಳು, ಡಾಟಾ ಎಂಟ್ರಿ ಆಪರೇಟರ್ 300ಕ್ಕಿಂತ ಹೆಚ್ಚು ಹುದ್ದೆಗಳು. ಅರ್ಜಿ ಸಲ್ಲಿಸುವ ಅಧಿಕೃತ ವೆಬ್ಸೈಟ್ ನನ್ನ ಡೆಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೇನೆ. ಈ ಮಾಹಿತಿ ನಿಮ್ಮ ಪ್ರಯೋಜನಕ್ಕೆ ಬಂದಿದೆಯಾ? ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸರ್ಕಾರಿ ಉದ್ಯೋಗಗಳ ಅಪ್ಡೇಟ್ಗಾಗಿ ನಮ್ಮ Angel yubha ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.